ಕನ್ನಡದ ಅದ್ಭುತವಾದಂಥ ನಟಿಯಾಗಿ ಗುರುತಿಸಿಕೊಂಡಿದ್ದಂಥ ಸದ್ಯ ಈ ನಟಿ ಈಗ ತನ್ನ ಬೊಜ್ಜನ್ನು ಕರಗಿಸಲು ಹೋಗಿ ತಾನೇ ಈಗ ಸಾವಿಗೆ ಶರಣಾಗಿರೋ ರೀತಿ ಆಗಿದೆ. ನಿಜಕ್ಕೂ ಇದೊಂದು ದೊಡ್ಡ ಆಘಾತದ ಸುದ್ದಿ ಅಂತಲೂ ಕೂಡ ಹೇಳ್ಬೋದು. ಹಾಗಾದ್ರೆ ಈ ನಟಿ ಆಗಿರೋದು ಏನು, ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ಒಂದು ಚಾನ್ಸ್ ಕೂಡ ಸಬ್ಸ್ಕ್ರೈಬ್ ಮಾಡಿಸಿದ್ರೆ. ಹೌದು, ಕನ್ನಡದಲ್ಲಿ ಬರ್ತಾರೆ, ಉದಯ ಟಿವಿ ಬರ್ತಾರಂಥ ಜನನಿ ಮತ್ತು ಕಾವ್ಯಾಂಜಲಿ ಮತ್ತು ಕಲರ್ಸ್ ಕನ್ನಡದಲ್ಲಿ ಬರ್ತಿದ್ದಂಥ ಮನೆಯವರಾಣಿ, ಮಂಗಳಗೌರಿ ಮದುವೆ ಮತ್ತು ಗೀತಾ ಸೀರಿಯಲ್ನಲ್ಲಿ ಹಾಗೂ ಗಿಣಿರಾಮ ಸೀರಿಯಲ್ನಲ್ಲೂ ಕೂಡ ಪ್ರಮುಖವಾಗಿ ಅಭಿನಯಿಸಿದಂಥ ಚೇತನಾ ರಾಜ್ ಅವರು ಇದೀಗ ವಿಧಿವಶರಾಗಿದ್ದಾರೆ. ತಮ್ಮ ದೇಹದಲ್ಲಿದ್ದಂಥ ಬೊಜ್ಜನ್ನು ಕರಗಿಸಲು ಹೋಗಿ ತಮ್ಮ ಜೀವವನ್ನು ಕಳೆದುಕೊಂಡಿದ್ದಾರೆ. ಸದ್ಯ ವೈದ್ಯರು ಮಾಡಿದಂಥ ಎಡವಟ್ಟಿನಿಂದ ನನ್ನ ಮಗಳು ಸಾವನ್ನಪ್ಪಿದ್ದಾಳೆ ಅಂತ ಹೇಳಿ ಸದ್ಯ ಅವರ ಕುಟುಂಬದವರು ಆರೋಪ ಮಾಡಿದ್ದಾರೆ. ಇತ್ತೀಚೆಗೆ ಒಂದು ಫಿಲಮ್ ಕೂಡ ಸೆಟ್ ಇರ್ತಿತ್ತು. ಆ ಸಿನಿಮಾದಲ್ಲಿ ಅವರಿಗೆ ನಾಯಕಿಯಾಗಿ ಅವಕಾಶ ಕೊಡ್ತೀನಿ ಅಂತ ಹೇಳಿದ್ರಂತೆ. ಅದರಿಂದ ಇನ್ನೂ 3-4 ಕೆಜಿ ನೀವು ಸಣ್ಣ ಆಗಬೇಕು ಅಂತ ಹೇಳಿದ್ದಾರೆ. ಆದರೆ ಶೂಟಿಂಗ್ಗೆ ಅತಿ ಜಾಸ್ತಿ ಟೈಮ್ ಇಲ್ಲದ ಕಾರಣಕ್ಕಾಗಿ ಈ ನಟಿ ಇದ್ದರು ದೇಹದಿಂದ ಆಪರೇಷನ್ ಮೂಲಕ ಬೊಜ್ಜನ್ನು ಕರಗಿಸಲು ಹೋಗಿದ್ದಾರೆ. ದೊಡ್ಡ ಸಿನಿಮಾದಲ್ಲಿ ಅವಕಾಶ ಸಿಗ್ತಾರ ಅಂತ ಸಂತೋಷದಲ್ಲಿ ಈ ಕೆಲಸವನ್ನು ಮಾಡಿದ್ದಾರೆ. ಆದರೆ ವೈದ್ಯರು ಕೂಡ ಎಚ್ಚರಿಸಿದರು, ಚೇತನ ರಾಜ್ ಅವರು ಒಪ್ಕೊಳ್ಳಿಲ್ವಂತೆ. ಆ ಕಾರಣಕ್ಕಾಗಿ ಆಪರೇಷನ್ ಸಮಯದಲ್ಲೇ ಕೊನೆಯುಸಿರೆಳೆದಿದ್ದಾರೆ ಚೇತನ.